ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಮಸಿನಗುಡಿಲಿ ಸ್ಟೇ ಮಾಡಿದ್ದೆ ನಿನ್ನೆ. Good morning from Masinagudi. ಇವಾಗ ಸಮಯ ಬಂದು ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಿದೆ ಅಂದ್ಕೊಳ್ಳಿ. ನಾನು ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು ನಿನ್ನೆ ನೈಟೆಲ್ಲ ಸ್ವಲ್ಪ ಲೇಟಾಗಿ ಮಲ್ಕೊಂಡೆ. Because ಏನಪ್ಪ ವಿಷಯ ಅನ್ನೋದಾದರೆ, ಇಲ್ಲಿ ಬಂದು ಸಿಕ್ಕಾಪಟ್ಟೆ ಆ್ಯನಿಮಲ್ ಸೌಂಡ್ ಆಗ್ತಾಯಿತ್ತು ಅಂದ್ಕೊಳ್ಳಿ. ರಾತ್ರಿ ಎಲ್ಲ ಆರಾಮಾಗಿ ಬಂದು ಕೇಳ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ, ಹಾಗಾಗಿ ಲೇಟಾಗಿ ಮಲ್ಕೊಂಡೆ. ಬೆಳಗ್ಗೆ ಆರಾಮಾಗಿ ಒಂದು ಒಂಬತ್ತುವರೆಗೆ ಎದ್ದೆ. ಎದ್ಬಿಟ್ಟು ಸ್ನಾನ ಗೀನ ಮಾಡಿಕೊಂಡು ಇನ್ನೇನು ರೆಡಿ ಆಗಿದ್ದೀನಿ ಚೆಕ್ಔಟ್ ಮಾಡಿಬಿಟ್ಟು ಹೊರಡೋಕ್ಕೆ. ನೋಡೋಣ ಇವಾಗ ನೆಕ್ಸ್ಟ್ ಪ್ಲ್ಯಾನ್ ಏನು ಅಂತ. ಇವತ್ತು ಸಂಜೆ ಅಷ್ಟೊತ್ತಿಗೆ ಮೈಸೂರಿಗೆ ಬೇರೆ ವಾಪಸ್ ಹೋಗಬೇಕು. ಯಾವ ಥರ ಆಗುತ್ತೆ ಹೆಂಗಾಗುತ್ತೆ ಅಂತ ನೋಡುವ. ಇಷ್ಟೊತ್ತವರೆಗೂ ಸ್ವಲ್ಪ ಲೈಟಾಗಿ ಬಿಸಿಲಿತ್ತು, ಇವಾಗ ಒಂಥರ ಲೈಟ್ ಮೋಡ ಕವಿದ ವಾತಾವರಣ ಇದೆ. ಮುಂದ್ಗಡೆಯಿಂದ ಇನ್ನೊಂದು ಸರ್ತಿ ನಿಮಗೆ ವ್ಯೂ ತೋರಿಸ್ತೀನಂತೆ, ಅದಾದ ನಂತರ ನನ್ನ ರೂಮ್ ಟೂರ್ ಕೊಡ್ತೀನಂತೆ. ಸೊ ಅದೆಲ್ಲ ಮಾಡಿಬಿಟ್ಟು ಚೆಕ್ಔಟ್ ಮಾಡಿ ಹೊರಡ್ತಾ ಇರೋಣ ಬನ್ನಿ ಸ್ನೇಹಿತರೆ. ಸೊ ನೋಡಿ, ಇದೇ ಒಂದು ಅದ್ಭುತವಾದಂಥ ವ್ಯೂ ಅಂದ್ಕೊಳ್ಳಿ, ಕ್ರೇಜಿಯಾಗಿರ್ತಕ್ಕಂಥದ್ದು. ಮುಂದೆ ಎಲ್ಲ ನಾನು ನಿನ್ನೆ ಹೇಳಿದೆ ಗೊತ್ತಾ ನಿಮಗೆ, ಎಲ್ಲ ಫಾರೆಸ್ಟ್ ಫೈರ್ ಆಗಿರೋದು, ಇಲ್ಲಾಂದರೆ ಇನ್ನೂ ಕ್ರೇಜಿಯಾಗಿರೋದು ಅಂದ್ಕೊಳ್ಳಿ. ಬೆಳಗ್ಗೆ ಎಲ್ಲ ಸುಮಾರು ಜಿಂಕೆಗಳೆಲ್ಲ ಬಂದು ಓಡಾಡ್ತಾ ಇರುತ್ತೆ. ಇಲ್ಲಿ ಮುಂದ್ಗಡೆ ಏನು ಕಾಣುತ್ತೆ ಗೊತ್ತಾ, ಇಲ್ಲಿ ಫುಲ್ಲು ಹಿಲ್ ಸ್ಟೇಷನ್ ಅಂದ್ಕೊಳ್ಳಿ. ಇಲ್ಲಿ ನೋಡಿ ಈ ಪೋರ್ಷನಲ್ಲಿ ಇದೆಲ್ಲ ಬಂದು ನಮಗೆ ಮಸಿನಗುಡಿಯಿಂದ ಊಟಿಗೆ ಹೋಗ್ಬೇಕಾದ್ರೆ ಏನು ಹಿಲ್ ಸ್ಟೇಷನ್ಸ್ ಕಾಣಿಸುತ್ತೆ ಗೊತ್ತಾ, ಅದೇ ಒಂದು ಹಿಲ್ಸ್ ಆಗಿರುತ್ತೆ ಇದು. ಹೋಗ್ತಾ ನೋಡೋಣ ಹಂಗೆ ರಾತ್ರಿ ಅದೊಂದು ರೋಡಲ್ಲಿ ಕವರ್ ಮಾಡ್ಕೊಂಡು ಹೋಗೋಣ, because ಆ ಒಂದು ಜಾಗ ಅದ್ಭುತವಾಗಿದೆ. ಇದೇ ನೋಡಿ ಫಾರೆಸ್ಟ್ ಫೈರ್ ನಿನ್ನೆಯಿಂದ ತೋರಿಸ್ತಾನೆ ಇದ್ದೀನಿ ಅಂದ್ಕೊಳ್ಳಿ. ಅದ್ಭುತವಾದಂಥ ಜಾಗ ಸ್ನೇಹಿತರೆ. ಊಟದ ಬಗ್ಗೆ ಅಂತೂ ದೂಸರ ಮಾತೇ ಇಲ್ಲ ಅಂದ್ಕೊಳ್ಳಿ, ಕ್ರೇಜಿಯಾಗಿತ್ತು. ಎಲ್ಲ ಫುಡ್ಡು ಕೂಡ ಏನು ಅನ್ಲಿಮಿಟೆಡ್ ಐಟಮ್ಗಳು ಮಾಡಿಟ್ಟಿರ್ತಾರೆ, ನಾನ್ ವೆಜ್ಜು ವೆಜ್ಜು ಎಲ್ಲನೂ ಇರುತ್ತೆ. ಬೆಳಗ್ಗೆ ತಿಂಡಿ ಅಂತೂ ಏನು ಖತರ್ನಾಕು ಅಂದರೆ ಕ್ರೇಜಿಯಾಗಿತ್ತು ಅಂದ್ಕೊಳ್ಳಿ. ಏನಿಲ್ಲ ಅಂದ್ರೆ ಒಂದು ಎಂಟು ಐಟಮ್ ಇತ್ತು ಅಂದ್ಕೊಳ್ಳಿ. ಪೂರಿ ಇತ್ತು, ಉಪ್ಪಿಟ್ಟಿತ್ತು, ಮತ್ತು ಖಾರ ಪೊಂಗಲ್ ಇತ್ತು, ಅದಾದ ನಂತರ ಕಟ್ ಫ್ರೂಟ್ಸ್ ಇತ್ತು, ಬ್ರೆಡ್ ಜಾಮು ಮತ್ತು ಬಟ್ರ್ ಇಟ್ಟಿದ್ದರು, ಮತ್ತು ಆಮ್ಲೆಟ್ ಬೇಕಾದರೆ ಆಮ್ಲೆಟು, ಬಾಯ್ಲ್ಡ್ ಎಗ್ಗು, ಇದೇ ಥರ ಸುಮಾರು ಐಟಮ್ಗಳಿತ್ತು. ಪಾಪ ಏನು ಕೇಳಿದರೂ ಕೂಡ ಇಮಿಡಿಯೇಟಾಗಿ ಇಮಿಡಿಯೇಟಾಗಿ ಬಿಸಿ ಬಿಸಿ ಮಾಡಿಕೊಡ್ತಾಯಿದ್ರು ದೋಸೆ ಗೀಸೆ ಎಲ್ಲನೂ. ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ನೀವೇನಾದರೂ ಬರಬೇಕು ಅಂತ ಇದ್ದರೆ ನನ್ನ ಕಡೆಯಿಂದ ಆರಾಮಾಗಿ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡೆಡ್ ಪ್ಲೇಸ್ ಅಂದ್ಕೊಳ್ಳಿ.
ಪ್ರೈಸ್ ಡೀಟೇಲ್ಸು ನಾನು ಕಂಪ್ಲೀಟಾಗಿ ಹೇಳೋಕ್ಕೆ ಹೋಗಲ್ಲ, because ಏನಕ್ಕಂದರೆ ಸೀಸನ್ ಟು ಸೀಸನ್ ವೇರಿ ಆಗ್ತಾ ಇರುತ್ತಂತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ನಂಬರು ಮತ್ತು ಡೀಟೇಲ್ಸ್ನ ಕೊಡ್ತೀನಿ ಅಂತೆ, ಕಾಲ್ ಮಾಡಿಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ಆರಾಮಾಗಿ ಇಂಗ್ಲೀಷಲ್ಲೂ ಕೂಡ ಮಾತಾಡ್ತಾರೆ. ಅದನ್ನು ಬಿಟ್ಟರೆ ತಮಿಳಂತೂ ಕಾಮನು, because ತಮಿಳ್ನಾಡಲ್ಲಿರೋದ್ರಿಂದ ಈ ಪ್ರಾಪರ್ಟಿ. ಸೊ ಟೈಮ್ ವೇಸ್ಟ್ ಮಾಡದೆ ಇವಾಗ ರೂಮ್ ಟೂರ್ನ ಕೊಡ್ತೀನಿ ಅಂತೆ. ಅದಾದ ನಂತರ ಹೊರಗಡೆಯಿಂದ ಒಂದು ಸರ್ತಿ ತೋರಿಸ್ತೀನಿ ಅಂತೆ ಮೇನ್ ಗೇಟಿಂದ ಹೆಂಗಿದೆ ಪ್ರಾಪರ್ಟಿ ಅಂತ. ಅದಾದ ಮೇಲೆ ಇಲ್ಲಿಂದ ಚೆಕ್ಔಟ್ ಮಾಡ್ಕೊಂಡು ಹೊರಡುವ ಬನ್ನಿ ಸ್ನೇಹಿತರೆ. ಇದೇ ಬಂದು ರೂಮ್ನ ಎಂಟ್ರೆನ್ಸ್ ಆಗಿರುತ್ತೆ. ಹೀಗೆ ಒಳಗಡೆಗೆ ಬಂದ ತಕ್ಷಣ ಇಲ್ಲಿ ನಿಮಗೆ ವಾಶ್ರೂಮ್ ಇದೆ, ನೀಟ್ ಆ್ಯಂಡ್ ಕ್ಲೀನಾಗಿ. ಸೋಲಾರ್ ಕೂಡ ಇದೆ, ಬಿಸಿನೀರು ಬರುತ್ತೆ. ಮೇನ್ ಎಲ್ಲದಕ್ಕಿಂತ ಎ ಸಿ ಇದೆ. ಆರಾಮಾಗಿರ್ತಕ್ಕಂಥ ಒಂದು ಬೆಡ್ಡು, ಒಂದು ಟೇಬಲ್ ಕೊಟ್ಟಿದ್ದಾರೆ, ಒಂದು ಸೋಫಾ ಉಂಟು, ಇಲ್ಲಿ ಒಂದು ವರ್ಕಿಂಗ್ ಟೇಬಲ್ ಥರ ಅನ್ಕೋಬೋದು ಅಂದ್ಕೊಳ್ಳಿ, ಮಿರರು. ಅದಾದ ನಂತರ ಒಂದು ವಾರ್ಡ್ರೋಬ್ ಇದೆ ನೀಟಾಗಿ. ಮೇನ್ ನನಗೆ ಖುಷಿಯಾಗಿದೆ ಏನಂದರೆ ನೋಡಿ, ವಾಟರ್ ಬಾಟ್ಲನ್ನ ಸ್ಟೀಲ್ದು ಇಟ್ಟಿರೋದು, ಯಾವುದೇ ಥರದ ಪ್ಲಾಸ್ಟಿಕ್ ಯೂಸ್ ಮಾಡಿಲ್ಲ ಅಂದ್ಕೊಳ್ಳಿ. ಸೊ ಇಲ್ಲಿಂದ ನಿಮಗೆ ಅದ್ಭುತವಾದಂಥ ಒಂದು ಹೊರಗಡೆ ವ್ಯೂ ಸಿಗುತ್ತೆ. ಅದಾದ ಮೇಲೆ ಇಲ್ಲಿಂದ ಹಿಂಗೆ ಹೊರಗಡೆಗೆ ಬಂದ ತಕ್ಷಣ ಇಲ್ಲೊಂದು ಬಾಲ್ಕನಿ ಮತ್ತು ಸಿಟೌಟ್ ಥರ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ. ಇಲ್ಲಿಂದನೇ ನೋಡಿ ಅದ್ಭುತವಾದಂಥ ಒಂದು ವ್ಯೂ ಅಂದ್ಕೊಳ್ಳಿ. ಹೀಗೆ ಮುಂದೆ ನೋಡಿದರೆ ಇಲ್ಲೆಲ್ಲ ಹಿಲ್ ಸ್ಟೇಷನು, ಈ ಕಡೆಗೆಲ್ಲ ಫುಲ್ಲೊಂದು ಕಾಡಿರ್ತಕ್ಕಂಥದ್ದು. ಸಖತ್ ಅಂದರೆ ಸಖತ್ ಕ್ರೇಜಿಯಾಗಿತ್ತು ಅಂದ್ಕೊಳ್ಳಿ ಬ್ಯೂಟಿ. ಇವಾಗ ನನ್ನ ಕಾರ್ನಲ್ಲಿ ಎಲ್ಲ ಲಗೇಜ್ನ ಲೋಡ್ ಮಾಡಿದ್ದೀನಿ, ಇಲ್ಲಿಂದ ಹೊರಡುವ ಇವಾಗ. ಸ್ನೇಹಿತರೆ, ನೀವೇನಾದರೂ ಈ ರೆಸಾರ್ಟಿಗೆ ಬಂದರೆ ಇದು ಮೇನ್ ಎಂಟ್ರೆನ್ಸ್ ಆಗಿರುತ್ತೆ. ಇಲ್ಲಿಂದ ಹಿಂಗೆ ಬಂದ ತಕ್ಷಣ ಇಲ್ಲಿ ನಿಮಗೆ ಇದು ಮೇನ್ ಗೇಟ್ ಆಗಿರುತ್ತೆ. ಇಲ್ಲಿಂದನೇ ಒಳಗಡೆಗೆ ಹೋದರೆ ಫುಲ್ ಎಂಟೈರ್ ಪ್ರಾಪರ್ಟಿ ಅವ್ರದ್ದೇ ಇರೋದು. ಈ ಕಡೆಗೆಲ್ಲ ನೋಡಿ ವ್ಯೂ ಸಕ್ಕತ್ತಾಗಿ ಉಂಟು, ಎಂಟೈರ್ ಪ್ರಾಪರ್ಟಿ ಅವ್ರದ್ದೇ. ಅದನ್ನು ಬಿಟ್ಟರೆ ಹಿಂಗೆ ಮುಂದೆ ಬಂದ ತಕ್ಷಣ ನೋಡಿ ಇದೇ ಒಂದು ಅದ್ಭುತವಾದಂಥ ಒಂದು ವ್ಯೂ, ಅಮೇಝಿಂಗ್ ಆಗಿದೆ ಅಂದ್ಕೊಳ್ಳಿ. ಕ್ರೇಜಿ ಆರ್ the experience. ನಾನು ಎಲ್ಲನೂ ಪ್ಯಾಕ್ ಮಾಡಿದ್ದೀನಿ, ಕಾರಲ್ಲಿ ಹಾಕಿದ್ದೀನಿ, ಕಾರ್ ಕೂಡ ರೆಡಿ ಇದೆ. ಬನ್ನಿ ಹೋಗ್ತಾ ನಿಮಗೆ ರೋಡಲ್ಲಿ ಸಿಗ್ತೀನಿ. ಸೊ ಆ ಮೇನ್ ಗೇಟಿಂದ ಎಕ್ಸಿಟ್ ಆದಮೇಲೆ ಸ್ನೇಹಿತರೆ ಈ ಥರ ನಿಮಗೆ ಒಂದು ಕಚ್ಚಾ ರೋಡ್ ಸಿಗುತ್ತೆ. ಇಲ್ಲಿಂದ ನೀವು ಹೋಗ್ಬೇಕಾಗಿರುತ್ತೆ. ಇಲ್ಲಿ ಎಲ್ಲ ಕಡೆಗೂ ಕೂಡ ಸುತ್ತಲೂ ನಿಮಗೆ ಬರೀ ರೆಸಾರ್ಟ್ಗಳಿರೋದು ಅಂದ್ಕೊಳ್ಳಿ, ಒಂದಕ್ಕಿಂತ ಒಂದು. ಇಲ್ಲಿ ಲೆಫ್ಟ್ ಸೈಡಲ್ಲಿ ವ್ಯೂ ನೋಡಿ, ಕ್ರೇಜಿ ಆಗಿರ್ತಕ್ಕಂಥ ವ್ಯೂ ಅಂದ್ಕೊಳ್ಳಿ, ಅಮೇಝಿಂಗ್ ಲೊಕೇಶನ್ನು. ನೀವೇನಾದರೂ ಬರೋದಾದರೆ ನಾನು ಆವಾಗಲೇ ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡೆಡ್ ಪ್ಲೇಸ್ ನನ್ನ ಕಡೆಯಿಂದ ಮಾತ್ರ. ಕ್ರೇಜಿಯಾಗಿದೆ.
ಇಲ್ಲೆಲ್ಲನೂ ಬರೀ ರೆಸಾರ್ಟ್ಗಳಿರೋದು, ಕ್ರೇಜಿ ಕ್ರೇಜಿಯಾಗಿರ್ತಕ್ಕಂಥ ರೆಸಾರ್ಟ್ಗಳು. ಅದು ಎಲ್ಲದರ ಮಧ್ಯೆ ನಾನೇನು ಸ್ಟೇ ಮಾಡಿದ್ದೆ ಗೊತ್ತಾ, ಅದರ ಹೆಸರು ಬಂದು ಸೀಕ್ರೆಟ್ ಐವರಿ ಅಂತ ಒಂದು ಅದ್ಭುತವಾದಂಥ ಒಂದು ರೆಸಾರ್ಟ್ ಇದು. ಏನಕ್ಕಂದರೆ ಕಂಪ್ಲೀಟ್ ಎಂಡಲ್ಲಿ ಇರ್ತಕ್ಕಂಥ ಒಂದು ರೆಸಾರ್ಟ್ ಇದು. ಕ್ರೇಜಿಯಾಗಿತ್ತು ಗುರು ಮಾತ್ರ ಅಷ್ಟೇ, ಮಸ್ತಾಗಿ ಎಂಜಾಯ್ ಮಾಡಿದೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಏನು ಕಾಣಿಸ್ತಿದೆ ಗೊತ್ತಾ, ಇಲ್ಲಿ ನಿನ್ನೆ ಫುಲ್ ಜಿಂಕೆಗಳೆಲ್ಲ ಇತ್ತು ಸ್ನೇಹಿತರೆ. ಇದ್ರ ಹೆಸರು ಬಂದು ಏನೋ ಬ್ಯಾಂಬೂಸ್ ಅಂತ ಏನಿದೆ, ಬ್ಯಾಂಬೂ ಬ್ಯಾಂಕ್ಸ್ ಫಾರ್ಮ್ ಅಂತಂದು. ಇಲ್ಲೇನು ಒಳಗಡೆ ಕಾಣಿಸ್ತಿದೆ ಗೊತ್ತಾ, ಇಲ್ಲಿ ಎಲ್ಲನೂ ಜಿಂಕೆಗಳಿತ್ತು ನಿನ್ನೆ ಎಲ್ಲ ಫುಲ್ಲಾಗಿ. ಒಂಥರ ವಿಚಿತ್ರ ಆಯಿತು ನನಗಂತೂ ನೋಡ್ಬಿಟ್ಟು, ಏನು ಇಷ್ಟೊಂದೆಲ್ಲ ಜಿಂಕೆಗಳಿದಾವಲ್ಲ ಗುರು ಅಂದ್ಕೊಂಡು. ಸೊ ಇವಾಗ ಎಕ್ಸಿಟಾಗಿ ಹೊರಗಡೆಗೆ ಬಂದೆ. ಈ ಥರ ರೋಡ್ ಬರುತ್ತೆ, ಇಲ್ಲಿಂದ ಮುಂದೆ ಮೇನ್ ರೋಡಿಗೆ ಕನೆಕ್ಟ್ ಆಗುತ್ತೆ. ಆ ಮೇನ್ ರೋಡಿಂದ ರೈಟ್ ತೊಗೊಂಡ್ರೆ ನಿಮಗೆ ಊಟಿಗೆ ಹೋಗುತ್ತೆ, ಲೆಫ್ಟ್ ತೊಗೊಂಡ್ರೆ ಇದಕ್ಕೆ ನಿಮಗೆ ಬಂಡೀಪುರ ಫಾರೆಸ್ಟ್ಗೆ ಹೋಗುತ್ತೆ. ಸೊ ನಾವು ಇವಾಗ ನಿಯರ್ ಬೈ ಇಲ್ಲೊಂದು ಡ್ಯಾಮ್ ಉಂಟು, ಆ ಡ್ಯಾಮ್ನ ನೋಡಿಕೊಂಡು ಮುಂದಿನ ಪ್ಲ್ಯಾನ್ ಏನಂತ ನೋಡೋಣ. ಊಟಿ ಮೇಲೆ ಹೋಗೋದಾ ಅಥವಾ ಹೀಗೆ ಬಂಡೀಪುರದ ಮೇಲೆ ವಾಪಸ್ ಹೋಗೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಟೈಮ್ ಉಂಟು, ಇವಾಗ ಜಸ್ಟ್ ಟ್ವೆಲ್ ಆಗಿದೆ ಅಂದ್ಕೊಳ್ಳಿ. ಆರಾಮಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗುವ ಬನ್ನಿ. ಹೋಗ್ತಾ ನಿಮಗೆ ಡ್ಯಾಮ್ಗೆ ಹೋಗ್ತಾ ರೋಡಲ್ಲಿ ಸಿಗ್ತೀನಂತೆ ಮತ್ತೆ ನಾನು. ನೋಡಿ, ಅದ್ಭುತವಾದಂಥ ಒಂದು ವ್ಯೂ ಆಗಿದೆ ಇಲ್ಲಿ. ನಾನೇನು ಡ್ಯಾಮ್ ನೋಡೋಣ ಅಂದ್ಕೊಂಡು ಬಂದೆ ಗೊತ್ತಾ, ಆ ಒಂದು ಡ್ಯಾಮ್ ಬಂದು ಇಲ್ಲೇ ಲೆಫ್ಟ್ ಸೈಡಲ್ಲಿದೆ. ಅಲ್ಲಿ ಅಲೋ ಮಾಡಲ್ವಂತೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿಂದ ಈ ಹಿಲ್ ಸ್ಟೇಷನ್ ವ್ಯೂ ಕ್ರೇಜಿಯಾಗಿ ಕ್ಯಾಪ್ಚರ್ ಆಗೋದು, ಅದಕ್ಕಂತ ಬಂದೆ. ಅನ್ಫಾರ್ಚುನೇಟ್ಲಿ ಕ್ಲೋಸ್ ಆಗಿದೆ ಅಂದರು. ಸೊ ಬನ್ನಿ ನೋಡೋಣ, ಇವಾಗ ಊಟಿ ರೋಡ್ಗೆ ಹೋಗಿ ಬರೋಣ ಒಂದು ರೌಂಡು, ಆಮೇಲೆ ಏನಂತ ಪ್ಲ್ಯಾನ್ ಮಾಡುವ. ಸದ್ಯಕ್ಕೆ ಇಷ್ಟೇ ಸ್ನೇಹಿತರೆ, ಮುಂದೆ ಸಿಗ್ತೀನಂತೆ ಬನ್ನಿ ನಿಮಗೆ.